The Unified University and College Management System ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದೆಯಾ? ಇದರಲ್ಲಿ ಹೇಗೆ ಅಪ್ಲಿಕೇಶನ್ ರಿಜಿಸ್ಟರ್ ಮಾಡಿ degree, P G, P H ಡಿಗೆ ಅಡ್ಮಿಷನ್ ತಗೋಬಹುದು ಅಂತ ಗೊತ್ತಿದೆಯಾ? ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ನಿಮ್ಗೆ ತಿಳಿಸ್ಕೊಡುತ್ತೆ. ಬನ್ನಿ ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ. ಮತ್ತೊಮ್ಮೆ Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಈ ಹೊಸ ವಿಡಿಯೋ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಉಪಯೋಗ ಆಗ್ತಕ್ಕಂಥ ವಿಡಿಯೋ. ಯಾರು ಪಿ ಯು ಸಿ ಮಾಡಿಕೊಂಡು ಡಿಗ್ರಿ ಅಡ್ಮಿಷನ್ ತಗೊಳ್ಬೇಕು ಅಂತಿದ್ದೀರೋ ಅವರು ಕಂಪಲ್ಸರಿ ಈ ವಿಡಿಯೋನ ನೋಡ್ಲೇಬೇಕಾಗತ್ತೆ. ಜೊತೆಗೆ ಈ ವಿಡಿಯೋ ಮೂಲಕನೇ ಅವರು ಅಡ್ಮಿಷನ್ ನ ತಗೋಬೇಕಾಗತ್ತೆ. ಹಂಗಂದ್ರೆ ಏನು ಅಂತೀರಾ? ವಿಡಿಯೋನ ನೋಡಿ ಅಪ್ಲಿಕೇಶನ್ ರಿಜಿಸ್ಟರ್ ಮಾಡ್ಬೇಕಾಗತ್ತೆ, ಆ ಮೂಲಕ ನೀವು ಅಡ್ಮಿಷನ್ ನ ಮಾಡ್ಕೊಳ್ಬೇಕಾಗತ್ತೆ. ಈ ದಿಸೆಯಿಂದಾಗಿ ನೀವು ಯಾವುದೇ ಕಾಲೇಜ್ಗೆ ಹೋಗಿ ಅವರು U U C M application I ಡಿನ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ. ನೀವು ಅಪ್ಲಿಕೇಶನ್ I ಡಿನ ತಗೊಂಡೋಗ್ಬೇಕು ಅಂತ ಹೇಳಿದ್ರೆ ನನ್ನ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ. ಆ ದಿಸೆಯಿಂದಾಗಿ ಆ ಮೆಥಡ್ಸ್ ನ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಗೆ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. ಪ್ರತಿಯೊಂದು ಸ್ಟೆಪ್ಸ್ ಇನ್ ಡೀಟೈಲ್ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಸಖತ್ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ಸ್ಟೆಪ್ ಬೈ ಸ್ಟೆಪ್ ನೀವು ನೋಡಿದ್ರೆ ಅಪ್ಲಿಕೇಶನ್ ನ ಈಸಿಯಾಗಿ ಸಬ್ಮಿಟ್ ಮಾಡ್ಕೋಬಹುದು. ಅಪ್ಲಿಕೇಶನ್ ನ ಸಬ್ಮಿಟ್ ಮಾಡೋದ್ರ ಜೊತೆಗೆ ಅಡ್ಮಿಷನ್ ಪ್ರೊಸೀಜರ್ಸ್ ಕೂಡ ಈಸಿ ಆಗುತ್ತೆ. ಆ ದಿಸೆಯಿಂದಾಗಿ ಇವತ್ತು ನನ್ನ ವಿಡಿಯೋನ ನೀವು ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನಾನು ಈ ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಕೆಲವು ಇಂಪಾರ್ಟೆಂಟ್ ಮಾಹಿತಿಯನ್ನ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಗೆ ಮಿಸ್ ಆಗೋ ಹಾಗಿಲ್ಲ. ಯಾಕೆಂದ್ರೆ ಅಪ್ಲಿಕೇಶನ್ ರಿಜಿಸ್ಟರ್ ಮಾಡಿಸ್ತೀರಿ, ನಂತರದ ಸ್ಟೆಪ್ಸ್ ಏನು ಅಂತ ನಿಮ್ಗೆ ಗೊತ್ತಿಲ್ಲದೆ ಹೋದ್ರೆ ಅಪ್ಲಿಕೇಶನ್ ಕಂಪ್ಲೀಟ್ ಆಗಲ್ಲ. ಅಪ್ಲಿಕೇಶನ್ ಸಬ್ಮಿಟ್ ಮಾಡುವುದರ ಜೊತೆಗೆ ನಾನು ಆ ವಿಚಾರವನ್ನು ಕೂಡ ನಿಮ್ ಜೊತೆ ಹಂಚ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ಆ ದಿಸೆಯಿಂದಾಗಿ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ education related, knowledge related, scholar related, job related ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪ್ತವೆ. ಜೊತೆಗೆ ನೋಟಿಫಿಕೇಶನ್ ಮೂಲಕ ನಿಮ್ಮ ಮೊಬೈಲ್ ನಲ್ಲಿ ಕಾಣಿಸ್ಕೋಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಮಾಡ್ಕೊಳ್ತೀರಿ ಅಂತ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಮುಂದಕ್ಕೆ ಹೋಗೋಣ.
ಪ್ರೀತಿಯ ವೀಕ್ಷಕರೇ, ಬನ್ನಿ ಹಾಗಾದ್ರೆ ಲೈವ್ ಆಗಿ ಹೇಗೆ ಅಪ್ಲೈ ಮಾಡೋದು ಅಂತಕ್ಕಂಥದ್ದನ್ನು ನೋಡೋಣ. ನೀವು ಮೊಬೈಲಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪಲ್ಲಿ ಅಥವಾ ಟ್ಯಾಬಲ್ಲಿ ಒಂದು ಗೂಗಲ್ ಕ್ರೋಮ್ ಅಂತ ಇರುತ್ತೆ. ಗೂಗಲ್ ಕ್ರೋಮ್ಗೆ ಹೋಗಿ ಸರ್ಚ್ ಇಂಜಿನ್ ಅದು, then ಅಲ್ಲಿ ಟೈಪ್ ಮಾಡಿ U U C M S ಅಂತ ಎಂಟರ್ ಕೊಡಿ. ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ, U U C M S the Unified University and College Management ಅಂತ. ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವೇನಾದರೂ ಟೈಪ್ ಮಾಡಿಕೊಂಡು ತಗೊಳ್ಳೋದು ಕಷ್ಟ ಅಂತ ಅನ್ಸಿದ್ರೆ ನನ್ನ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಅದರ ಲಿಂಕನ್ನು ಕೊಟ್ಟಿರ್ತೀನಿ. ನೀವು ಡೈರೆಕ್ಟ್ ಆಗಿ ಈ ಪೇಜ್ಗೆ ಬರ್ಬೋದು ಅದನ್ನು ಕ್ಲಿಕ್ ಮಾಡುವುದರ ಮೂಲಕ. ಹಾಗಾದ್ರೆ ಬನ್ನಿ ಮುಂದಕ್ಕೆ ಹೋಗೋಣ. ಈ ಥರ ಒಂದು ಪೇಜು ಓಪನ್ ಆಗುತ್ತೆ. ಬಲ್ಭಾಗಕ್ಕೆ ಬನ್ನಿ. ಇಲ್ಲಿ ಆರೆಂಜ್ ಕಲರ್ ಹತ್ರ ಲಾಗಿನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡಿದ ತಕ್ಷಣ ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ state, university, college or P G, student, K S O ಅಂತಿದೆಯಲ್ಲ, ಸ್ಟೂಡೆಂಟ್ ರಿಜಿಸ್ಟರ್ ನಮಗೆ ಬೇಕಾಗುತ್ತೆ. ಸ್ಟೂಡೆಂಟಲ್ಲಿ ಆರೆಂಜಲ್ಲಿ ಇರಬೇಕು. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಆಲ್ರೆಡಿ ಏನಾದ್ರೂ user I D password create ಮಾಡ್ಕೊಂಡಿದ್ರೆ ಡೈರೆಕ್ಟಾಗಿ ನೀವು ಯೂಸರ್ I D password hockey login ಆಗ್ಬೋದು. ನೀವೇನಾದ್ರು ಹೊಸದಾಗಿ ಈಗ ಕ್ರಿಯೇಟ್ ಮಾಡ್ತಾ ಇದ್ದೀರಿ, ನೀವೇ ನ್ಯೂ ಸ್ಟೂಡೆಂಟ್ ಅನ್ನೋದಿದ್ರೆ ಇಲ್ಲಿ ಕೆಳಗಡೆ ಬನ್ನಿ, ನ್ಯೂ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ನೋಡಿ, personal details, photo and signature, category, special category, quota details, previous education details ಅಂತಿದೆ. ಅಂದರೆ ನೀವು ಒಂದೊಂದಾಗಿ ಫಿಲ್ ಮಾಡ್ತಾ ಹೋಗ್ಬೇಕಾಗತ್ತೆ ಅಪ್ ಟು ಕಂಪ್ಲೀಟ್ ಆಗೋವರೆಗೆ. ಹಾಗಾದ್ರೆ ಮೊದಲನೇದಾಗಿ ನೀವು ತಗೋಬೇಕು ಪ್ರೋಗ್ರಾಮ್ ಲೆವೆಲ್ ಅಂತ. ಪ್ರೋಗ್ರಾಮ್ ಲೆವೆಲ್ ಯಾವುದು? ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ U G, P G, P H D ಅಂತ ಬರುತ್ತೆ. ನೀವು P G student, U G student, P H D student ನೋಡಿಕೊಂಡು ಕ್ಲಿಕ್ ಮಾಡ್ಕೊಳ್ಳಿ. ಯು ಜಿ ಆದರೆ ಯು ಜಿ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟು ಆಧಾರ್ ವ್ಯಾಲಿಡೇಷನ್ ಅಂತಿದೆ. ಆಧಾರ್ ವ್ಯಾಲಿಡೇಷನ್ ಮಾಡಬೇಕು. ನೀವು ಕ್ಯಾಂಡಿಡೇಟ್ ನೇಮ್ ಕೊಡಿ, ಆಸ್ ಪರ್ ಆಧಾರ್ ಅಂತ ಕೇಳ್ತಾ ಇದೆ. ನೀವು ಕ್ಯಾಂಡಿಡೇಟ್ ನೇಮನ್ನು ಆಧಾರಲ್ಲಿ ಇರೋ ಹಾಗೆ ಕೊಟ್ಕೊಳ್ಳಿ. ನೇಮನ್ನು ಹಾಕಿದ ಮೇಲೆ ಆಸ್ ಪರ್ ಆಧಾರ್. ನೆಕ್ಸ್ಟು ಅದು ಒಂದು ಪ್ರೈಮರಿ ಮೊಬೈಲ್ ನಂಬರ್ನ ಕೊಡಿ ಅಂತ ಕೇಳುತ್ತೆ. ಪ್ರೈಮರಿ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಪಕ್ಕದಲ್ಲಿ ವ್ಯಾಲಿಡೇಷನ್ ಅಂತ ಇರುತ್ತೆ, ವ್ಯಾಲಿಡೇಷನ್ನ ಕ್ಲಿಕ್ ಮಾಡಿ. ಈ ಥರ ಒಂದು ಪೇಜು ತೆರ್ಕೊಳ್ಳುತ್ತೆ. ಇಲ್ಲೆಲ್ಲ ಡೀಟೇಲ್ಸ್ ಅದೇ ಬಂದಿದೆ. ನೆಕ್ಸ್ಟ್ ಮತ್ತೆ ಕೇಳ್ತಾ ಇದೆ ಆಧಾರ್ನಲ್ಲಿರುವಂಥ ಹೆಸರು ಅಂತ ಕೇಳ್ತಾ ಇದೆ. ಹೆಸರನ್ನ ಹಾಕಿ, ಆಧಾರಲ್ಲಿರೋ ಹಾಗೆ ಹಾಕಿ. ನೆಕ್ಸ್ಟು ಆಧಾರ್ ನಂಬರ್ ಅನ್ನ ಕೇಳ್ತಾ ಐತೆ, ಆಧಾರ್ ನಂಬರ್ ಅನ್ನ ಹಾಕಿ. ನೆಕ್ಸ್ಟ್ ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆ ಕನ್ಸೆಂಟ್, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಸಬ್ಮಿಟ್ ಅಂತ ಕೊಡಿ. ಪ್ರೊಸೆಸಿಂಗ್ ಅಂತ ಬರ್ತಾ ಇದೆ, ವೆಯ್ಟ್ ಮಾಡಿ. ನೆಕ್ಸ್ಟ್ ಹೀಗೆ ಒಂದು ಪಾಪಪ್ ಬರುತ್ತೆ, ಆಧಾರ್ ವ್ಯಾಲಿಡೇಷನ್ ಕಂಪ್ಲೀಟೆಡ್ ಸಕ್ಸಸ್ಫುಲಿ ಅಂತ. ಓಕೆ ಕೊಟ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಹೀಗೆ ಒಂದು ಪೇಜು ತೆರ್ಕೊಳ್ಳುತ್ತೆ. ಇದು ಸೇಮ್ ಪೇಜೆ, ಆದರೆ ಆಧಾರ್ ವ್ಯಾಲಿಡೇಷನ್ ಆದ ಮೇಲೆ ಅದು ಒಂದು ಪೇಜನ್ನು ಈ ಥರದಲ್ಲಿ ಕೊಡುತ್ತೆ. ಅಂದರೆ ನೇಮು, ಆಧಾರ್ ನಂಬರ್ ಎಲ್ಲ ಕರೆಕ್ಟಾಗಿದೆಯಾ, ಮೊಬೈಲ್ ನಂಬರ್ ಇದನ್ನೆಲ್ಲ ಚೆಕ್ ಮಾಡಿಕೊಂಡು ಕೊಡುತ್ತೆ. ನೆಕ್ಸ್ಟ್ ಮತ್ತೆ ಕೇಳ್ತಾ ಇದೆ ಪ್ರೋಗ್ರಾಮ್ ಲೆವೆಲ್ ಅಂತ, ಮತ್ತೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಯು ಜಿ ಆದರೆ ಯು ಜಿ, ಪಿ ಜಿ ಆದರೆ ಪಿ ಜಿ, ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಆಧಾರ್ ವ್ಯಾಲಿಡೇಷನ್ ಆಗಿರುತ್ತೆ, ಅದೇನು ಚೇಂಜ್ ಮಾಡೋಕ್ಕಾಗಲ್ಲ. Next Karnataka P U board details ಅಂತಿದೆ, ಆ ಕಾಲಮ್ಗೆ ಬನ್ನಿ. ಅಲ್ಲಿ ಕೇಳ್ತಾ ಇದ್ದಾರೆ ಪಿ ಯು ಬೋರ್ಡ್ನ ರಿಸ್ ನಂಬರನ್ನ ಕೊಡಿ, ಅಂದರೆ ನಿಮ್ಮ ರಿಸ್ ನಂಬರ್ನ ಕೊಡಿ. ಆ ನಂತರದಲ್ಲಿ ಇಯರ್ ಆಫ್ ಪಾಸಿಂಗ್ನ ಮೆನ್ಷನ್ ಮಾಡಿ, ಫೆಚ್ ಮಾಡಿ, ನಿಮ್ಗೆ ಡೀಟೇಲ್ಸ್ ಎಲ್ಲ ಬರುತ್ತೆ ಅಂತ ಕೇಳ್ತಿದ್ದಾರೆ. ಹಾಕೋಣ ಬನ್ನಿ. ರಿಸ್ ನಂಬರನ್ನು ಹಾಕಿದ್ದೀನಿ. ನೆಕ್ಸ್ಟು ಕಂಪ್ಲೀಷನ್ ಇಯರ್ ಅಂತಿದೆ, ಅದಕ್ಕೆ ಒಂದು ಮಾಡೆಲ್ ಅನ್ನು ಕೆಳಗಡೆ ಕೊಟ್ಟಿದ್ದಾರೆ, ಹೇಗೆ ಹಾಕಬೇಕು ಅಂತ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ನೋಡ್ಕೊಂಡು ಹಾಕಿ. ಅಂದ್ರೆ ಮಾರ್ಚ್ ಇದ್ರೆ M A R two thousand twenty four ಅಂತ ಹಾಕಬೇಕು. ಸಪ್ಲಿಮೆಂಟ್ರಿನಲ್ಲಿ ಬರ್ದವರಿದ್ರೆ ನೆಕ್ಸ್ಟ್ ಯಾವ ತಿಂಗಳಲ್ಲಿ ಸಪ್ಲಿಮೆಂಟ್ರಿ ಬಂದಿರುತ್ತೆ ಅದನ್ನ ನೋಡಿಕೊಂಡು ಹಾಕಬೇಕು.
ಆ ಥರದಲ್ಲಿ ನೋಡಿ ಹಾಕೊಳ್ಳಿ. ಈಗ ನಾನು ಫ್ರೆಶ್ ಬ್ಯಾಚ್ನ ಒಂದು ಅಡ್ಮಿಷನ್ನ ಮಾಡೋಕ್ಕೆ ರಿಜಿಸ್ಟರ್ ಮಾಡ್ತಿರೋದ್ರಿಂದ ನಾನು March two thousand twenty four ಅಂತ ಹಾಕ್ಲಿಕ್ಕೆ M A R two thousand twenty four ಅಂತ ಹಾಕಿದ್ದೀನಿ. ಈಗ ಫೆಚ್ ಅಂತ ಕೊಡಿ, ಬಲಭಾಗದಲ್ಲಿದೆ ಫೆಚ್ ಅಂತ ಕೊಡಿ. ಸರ್ವರ್ ಸ್ಲೋ ಇರುತ್ತೆ, ವೆಯ್ಟ್ ಮಾಡಿ. ಅದೇನಾದರೂ ತುಂಬ ಟೈಮ್ ತಗೊಳತ್ತಿದೆ ಅಂತ ಹೇಳಿದ್ರೆ ನೀವು ನೆಕ್ಸ್ಟು ಕೆಲವು ಡೀಟೇಲ್ಸ್ನ ನೀವೇ ಫಿಲ್ ಮಾಡ್ತಾ ಹೋಗ್ಬೋದು. ಈ ಭಾಗದಲ್ಲಿ ಸರ್ವರ್ ಪ್ರಾಬ್ಲಮ್ ಇರುತ್ತೆ, ಫೆಚ್ ಆಗೋದು ತುಂಬ ಲೇಟ್ ಆಗುತ್ತೆ. ಆ ದಿಸೆಯಿಂದಾಗಿ ಫೆಚ್ ಆಗಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಕೆಲವು ಡೀಟೇಲ್ಸ್ನ ಫಿಲ್ ಮಾಡ್ತಾ ಹೋಗಿ, ಅದಕ್ಕಾಗಿ ವೆಯ್ಟ್ ಮಾಡಿ. ನೆಕ್ಸ್ಟು ಪರ್ಸನಲ್ ಡೀಟೇಲ್ಸ್ಗೆ ಬರ ಬರಬೇಕು. ನೆಕ್ಸ್ಟು ಪರ್ಸನಲ್ ಡೀಟೇಲ್ಸ್ಗೆ ಬನ್ನಿ. ಇಲ್ಲಿ ಜೆಂಡರ್ ಕೇಳ್ತಾ ಇದೆ, ಜೆಂಡರ್ನ ಹಾಕೊಳ್ಳಿ. ನೆಕ್ಸ್ಟು ಆಧಾರ್ ನಂಬರ್ನ ಅದೇ ತಗೊಂಡಿದೆ ಆಲ್ರೆಡಿ, ನೀವು ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಇಲ್ಲಿ ಫಾದರ್ ನಂಬರು, ನೆಕ್ಸ್ಟ್ ಇಲ್ಲಿ father name, mother name, guardians name, email I D, next father mobile number, email I D and student date of ಬರ್ತನ್ನು ಕೇಳ್ತಾ ಇದೆ. Then alternate mobile ನಂಬರ್ನ ಕೇಳ್ತಾ ಇದೆ. ಇದೆಲ್ಲ ಫಿಲ್ ಮಾಡ್ಕೊಳ್ಳಿ, ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ಫಾದರ್ ನೇಮನ್ನು ಫಿಲ್ ಮಾಡಿ, ನೆಕ್ಸ್ಟು ಮದರ್ ನೇಮನ್ನು ಫಿಲ್ ಮಾಡ್ಕೊಳ್ಳಿ. ನಿಮಗೆ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ನೀಟಾಗಿ ಸಿಗುತ್ತೆ, ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟು ಗಾರ್ಡಿಯನ್ ನೇಮು, ತಂದೆ ತಾಯಿ ನೇಮನ್ನು ಫಿಲ್ ಮಾಡಿದ್ರೆ, ತಂದೆ ತಾಯಿ ಅಲೈವ್ ಇದ್ದರೆ ಗಾರ್ಡಿಯನ್ಸ್ ನೇಮು ಏನು ಬೇಕಾಗಿಲ್ಲ, ಅದನ್ನು ಹಾಗೆ ಬಿಡಿ. ನೆಕ್ಸ್ಟು ಇಮೇಲ್ ಅಡ್ರೆಸ್ ಆಲ್ಟರ್ನೇಟ್ ಕೇಳ್ತಾ ಇದೆ, ಆಲ್ಟರ್ನೇಟ್ ಇದ್ದರೆ ಕೊಡಿ, ಇಲ್ಲ ಬೇಡ. ಬಲಗಡೆಗೆ ಬಂದ್ಬಿಡಿ. Father mother guardian mobile number ಕೇಳ್ತಾ ಇದೆ, ಇಲ್ಲಿ ಒಂದು ಮೊಬೈಲ್ ನಂಬರ್ನ ಹಾಕಬೇಕು. ನೀವು ಬೇಕಾದ್ರೆ ಒಂದೇ ಮೊಬೈಲ್ನ ಕೊಡ್ಬೋದು, ಏನು ತೊಂದರೆ ಇಲ್ಲ, ಬೇರೆ ಬೇರೆ ಕೊಡಬೇಕು ಅಂತೇನಿಲ್ಲ, ಒಂದೇ ಮೊಬೈಲ್ ನಂಬರ್ನ ಕೊಡ್ಬೋದು. ನಿಮ್ಗೆ ಯಾವುದು ಆಕ್ಟಿವ್ ಮೊಬೈಲ್ ನಂಬರ್ ಇದೆ ಅದನ್ನು ಕೊಡಿ. ನೆಕ್ಸ್ಟು ಇಮೇಲ್ I D ಕೇಳ್ತಾ ಇದೆ, ಇಮೇಲ್ I ಡಿಯನ್ನು ಕೊಡಿ, ಆಕ್ಟಿವ್ ಇರೋ ಇಮೇಲ್ I ಡಿಯನ್ನು ಕೊಡಿ. ನೆಕ್ಸ್ಟು ಡೇಟ್ ಆಫ್ ಬರ್ತನ್ನು ಕೇಳ್ತಾ ಐತೆ, ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ನೋಡ್ಕೊಂಡು ಹಾಕಿ ಡೇಟ್ ಆಫ್ ಬರ್ತನ್ನು. ಮೊದಲು ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಮಂತನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಡೇಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳಿ ನೀಟಾಗಿ date of birth. Next alternate mobile number ಕೇಳುತ್ತೆ, ಅದೇನು ಆಲ್ಟರ್ನೇಟ್ ಮೊಬೈಲ್ ನಂಬರ್ ಏನು ಕಂಪಲ್ಸರಿ ಇಲ್ಲ. ಸ್ಟಾರ್ ಇರೋದು ಮಾತ್ರ ನೀವು ನೀಟಾಗಿ ಫಿಲ್ ಮಾಡಬೇಕಾಗುತ್ತೆ. ರೆಡ್ ಸ್ಟಾರ್ ಇದೆಯಲ್ಲ ಅದು ಕಂಪಲ್ಸರಿ ನೀವು ಫಿಲ್ ಮಾಡಬೇಕಾಗತ್ತೆ. ನೆಕ್ಸ್ಟು ಕೆಳಗಡೆ ಬನ್ನಿ, ಅಡ್ರೆಸ್ಸನ್ನು ಫಿಲ್ ಮಾಡಿ. ಇಲ್ಲಿ ಪರ್ಮನೆಂಟ್ ಅಡ್ರೆಸ್ಸು ಮತ್ತು communication address or current address ಅಂತ ಕೇಳುತ್ತೆ. ಎರಡು ಬೇರೆ ಬೇರೆ ಆದರೆ ಬೇರೆ ಬೇರೆ ಫಿಲ್ ಮಾಡಿ, ಅಥವಾ ಒಂದನ್ನು ಫಿಲ್ ಮಾಡಿ, ಎರಡು ಒಂದೇ ಅಂದರೆ ಸೇಮ್ ಆ್ಯಸ್ ಪರ್ಮನೆಂಟ್ ಅಡ್ರೆಸ್ ಅಂತ ಕೊಡಿ, ಅದನ್ನೇ ತಗೊಳುತ್ತೆ. ಅಡ್ರೆಸ್ ಭಾಗದಲ್ಲಿ ಇಲ್ಲಿ ಊರ ಹೆಸರು, ಮತ್ತು ಹೋಬಳಿ ಹೆಸರಿದ್ರೆ ಮತ್ತು ಏರಿಯಾ ಹೆಸರಿದ್ರೆ ಇದನ್ನು ಹಾಕೊಳ್ಳಿ. ನೆಕ್ಸ್ಟು ಬಲಗಡೆಗೆ ಬನ್ನಿ, ಸ್ಟೇಟ್ ಅಂತ ಕೇಳ್ತಾ ಐತೆ, ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕರ್ನಾಟಕ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಎಡಗಡೆಗೆ ಬನ್ನಿ, ಡಿಸ್ಟಿಕ್ ಕೇಳ್ತಾ ಐತೆ. ಮೊದಲು ಸ್ಟೇಟನ್ನು ಸೆಲೆಕ್ಟ್ ಮಾಡಿ ಆಮೇಲೆ ಡಿಸ್ಟಿಕ್ಟಿಗೆ ಬನ್ನಿ. ಡಿಸ್ಟಿಕ್ ಸೆಲೆಕ್ಟ್ ಆದಮೇಲೆ ತಾಲೂಕನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಪಿನ್ ಕೋಡನ್ನು ಹಾಕಿ ಎಡಗಡೆ ಬಂದು, ನೆಕ್ಸ್ಟು ಎಡಗಡೆ ಬಂದು ಪಿನ್ ಕೋಡನ್ನು ಹಾಕಿ. ನೆಕ್ಸ್ಟು ಏರಿಯಾ ಸೆಲೆಕ್ಟ್ ಮಾಡಿ. ರೂರಲ್ ಅರ್ಬನ್ ಅಂತ ಕೇಳ್ತಾ ಇದೆ, ಅರ್ಬನ್ನ ರೂರಲ್ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಸೆಲೆಕ್ಟ್ ಮಾಡಿದ್ಮೇಲೆ ವಿಲೇಜ್ ಕೇಳುತ್ತೆ, ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಮೊದಲೇ ಹೇಳ್ದಾಗೆ ಕರೆಂಟ್ ಅಡ್ರೆಸ್ಸು ಮತ್ತು ಪರ್ಮನೆಂಟ್ ಅಡ್ರೆಸ್ಸು ಸೇಮ್ ಇದ್ದರೆ ಸೇಮ್ ಆ್ಯಸ್ ಪರ್ಮನೆಂಟ್ ಅಡ್ರೆಸ್ ಅನ್ನೋ ಕಡೆ ಚೆಕ್ ಬಾಕ್ಸನ್ನು ಟಿಕ್ ಮಾಡಿ, ಸೇಮ್ ಅಂತ ಅದು ತಗೊಳುತ್ತೆ. ನೆಕ್ಸ್ಟು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಪಾಸ್ವರ್ಡ್ ಅನ್ನೋ ಕಡೆ ಬನ್ನಿ. ನೆಕ್ಸ್ಟು ಕ್ರಿಯೇಟ್ ಪಾಸ್ವರ್ಡ್ ಅನ್ನೋ ಕಡೆ ಬನ್ನಿ, ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಪಾಸ್ವರ್ಡನ್ನು ಕ್ರಿಯೇಟ್ ಮಾಡುವಾಗ ಬಲಗಡೆ ಹೇಳ್ತಾ ಇದ್ದಾರೆ ಈ ಥರ ಇರಬೇಕು ಅಂತ. ಒಂದು ಅಪ್ಪರ್ ಕೇಸ್ ಇರಬೇಕು, ನಂತರದಲ್ಲಿ ಲೋಯರ್ ಕೇಸ್ ಇರಬೇಕು, then ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು. ಟೋಟಲಿ ಎಂಟು ಅಕ್ಷರದಿಂದ ಹದಿನೈದು ಅಕ್ಷರದ ಒಳಗಡೆ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನೀವು ಕ್ರಿಯೇಟ್ ಮಾಡ್ಕೊಳ್ಳಿ, ಆದರೆ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಕನ್ಫರ್ಮ್ ಪಾಸ್ವರ್ಡ್ ಅಂತ ಕೇಳ್ತಾ ಇದೆ, ಮತ್ತೆ ಅದೇ ಪಾಸ್ವರ್ಡನ್ನು ನೀಟಾಗಿ ಹಾಕೊಳ್ಳಿ. Next generate O T P ಅಂತ ಕೊಡಿ. ನಿಮ್ಮ ಮೊಬೈಲ್ಗೆ ಯಾವ ನಮ್ಮ ಮೊಬೈಲ್ ನಂಬರ್ ಕೊಟ್ಟಿರ್ತೀರಿ ಆ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ. ನೆಕ್ಸ್ಟು ಆ ಒ ಟಿ ಪಿಯನ್ನು ಹಾಕಿ ವೆರಿಫೈ ಅಂತ ಕೊಡಿ. ಕೆಳಗಡೆ O T P verified successfully ಅಂತ ಬರುತ್ತೆ. ನೆಕ್ಸ್ಟು ಅದ್ರ ಕೆಳಗಡೆ ಒಂದು ಕ್ಯಾಪ್ಚೆ ಓಪನ್ ಆಗುತ್ತೆ. ಈಗ ಈ ಕ್ಯಾಪ್ಚೆಯನ್ನು ಹಾಕಿ, ಕ್ಯಾಪ್ಚೆ ಹೇಗಿದೆ ಹಾಗೆ ಹಾಕಿ. ನೆಕ್ಸ್ಟ್ ಬಲಭಾಗಕ್ಕೆ ಬನ್ನಿ, ಸೇವ್ ಅಂಡ್ ಕಂಟಿನ್ಯೂ ಅಂತ ಗ್ರೀನಲ್ಲಿ ಕಾಣಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಅದರಲ್ಲಿ ಫೋಟೋ ಅಂಡ್ ಸಿಗ್ನೇಚರ್ನ ನೀವು ಅಪ್ಲೋಡ್ ಮಾಡಬೇಕು. ಅವ್ರು ಹೇಳ್ತಾ ಇದ್ದಾರೆ ಅಪ್ಲೋಡ್ ಫೈಲ್ ಟೈಪ್ಸ್ ಅಲೌಡ್ ಅಂತ. J P G, P N G, J P G ಇರಬೇಕಂತೆ. Maximum size limit for each uploaded ಹೇಳ್ತಾ ಇದ್ದಾರೆ ಟೂ ಹಂಡ್ರೆಡ್ ಕೆ ಬಿ. ಅಂದರೆ ನಿಮ್ಮ ಫೋಟೋ ಮತ್ತು signature two hundred K B ಒಳಗಡೆ ಇರಬೇಕು. Then format J P ಜಿನಲ್ಲಿ ಇರಬೇಕು. ಈ ಥರ ನೀವು ಫೋಟೋ ಮತ್ತು ಸಿಗ್ನೇಚರ್ನ ಮೊದಲೇ ರೆಡಿ ಮಾಡಿ ಇಟ್ಕೊಬಿಡಿ, ಈಸಿ ಆಗುತ್ತೆ ಕೆಲಸ. ಈಗ ಫೋಟೋಗ್ರಾಫಿಗೆ ಬನ್ನಿ, ಚೂಸ್ ಫೈಲ್ ಅಂತ ಕೊಡಿ. ನೀವೆಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೀರೋ ಅಲ್ಲಿ ಹೋಗಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಪನ್ ಕೊಡಿ. ಕೊಟ್ಟ ತಕ್ಷಣ ಫೋಟೋ ಹೀಗೆ ಬಂದ್ಬಿಡುತ್ತೆ. ನೆಕ್ಸ್ಟು ಸಿಗ್ನೇಚರ್ಗೆ ಹೋಗಿ ಚೂಸ್ ಫೈಲ್ ಕೊಡಿ. ನೀವೆಲ್ಲಿ ಇಟ್ಕೊಂಡಿದ್ದೀರೋ ಆ ಫೋಟೋವನ್ನು ಅಲ್ಲಿಗೆ ಹೋಗಿ ಸೆಲೆಕ್ಟ್ ಮಾಡಿ ಓಪನ್ ಕೊಡಿ.
ಹೀಗೆ ಸಿಗ್ನೇಚರ್ ಕೂಡ ಬಂದ್ಬಿಡುತ್ತೆ. ನೆಕ್ಸ್ಟು ಸೇವ್ ಅಂಡ್ ಕಂಟಿನ್ಯೂನ ಕೊಡಿ. ನೆಕ್ಸ್ಟು ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಅದು category or special category page open ಆಗುತ್ತೆ. ಇಲ್ಲಿ ಕೇಳ್ತಾ ಇದ್ದಾರೆ ಕ್ಯಾಟಗರಿ, ನೋಟ್ ಇದೆ, please upload only P D F file which is less than two hundred K B. ಇಲ್ಲಿ ನೀವು ಕ್ಯಾಟಗರಿ ಸರ್ಟಿಫಿಕೇಟ್ನ ನೀವು ಅಥವಾ ಸ್ಪೆಷಲ್ ಕ್ಯಾಟಗರಿ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕು ಅಂದರೆ ಅದು ಪಿ ಡಿ ಎಫ್ ಅಲ್ಲಿ ಇರಬೇಕು. ಫೋಟೋ ಜೆ ಪಿ ಜಿನಲ್ಲಿತ್ತು, ಇಲ್ಲಿ ಪಿ ಡಿ ಎಫ್ನಲ್ಲಿ ಇರಬೇಕು. ಅದು ಟೂ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕು. ಅದನ್ನ ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ, ಪಿ ಡಿ ಎಫ್ ಮತ್ತೆ ಟೂ ಹಂಡ್ರೆಡ್ ಕೆ ಬಿ ಒಳಗಡೆ. ಇಲ್ಲಿ ಕೆಲಸ ಈಸಿ ಆಗುತ್ತೆ. ಈಗ ಬನ್ನಿ, ರಿಲಿಜಿಯನ್ ಅಂತ ಕೇಳ್ತಾ ಇದೆ, ರಿಲಿಜಿಯನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕ್ಯಾಟಗರಿ ಕೇಳ್ತಾ ಇದೆ, ಕ್ಯಾಟಗರಿಯನ್ನ ನೋಡಿಕೊಂಡು ನೀಟಾಗಿ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಕ್ಯಾಸ್ಟನ್ನು ಕೇಳ್ತಾ ಇದೆ, ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡಿ. Next family income per annum ಅಂತ ಕೇಳುತ್ತೆ. ನಿಮಗೆ ಆಲ್ರೆಡಿ ಇನ್ಕಮ್ ಸರ್ಟಿಫಿಕೇಟು ಅವ್ರ ಕ್ಯಾಟಗರಿ ಕಮ್ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಕೊಟ್ಟಿರ್ತಾರೆ, ಅಲ್ಲಿ ಎಷ್ಟು ಕೊಟ್ಟಿರ್ತಾರೋ ಅಷ್ಟನ್ನೇ ಹಾಕಿ. ನೆಕ್ಸ್ಟು ಕೆಳಗಡೆ ಬನ್ನಿ, ವೆರಿಫೈ ಡಾಕ್ಯುಮೆಂಟ್ ಅಂತ ಕೇಳ್ತಾ ಇದೆ, ಡಾಕ್ಯುಮೆಂಟನ್ನು ವೆರಿಫೈ ಮಾಡಿ. ನಿಮ್ಮ ಕ್ಯಾಟಗರಿ ಸರ್ಟಿಫಿಕೇಟಲ್ಲಿ ಆರ್ ಡಿ ನಂಬರ್ ಅಂತ ಇರುತ್ತೆ, ಆರ್ ಡಿ ನಂಬರನ್ನು ನೋಡಿಕೊಂಡು ಹಾಕಿ. ನೆಕ್ಸ್ಟು ಪಕ್ಕದಲ್ಲೇ ವೆರಿಫೈ ಅಂತಿದೆ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ವ್ಯಾಲಿಡ್ ಸರ್ಟಿಫಿಕೇಟ್ ಅಂತ ಒಂದು ಪಾಪಪ್ ಬರುತ್ತೆ, ಓಕೆ ಕೊಟ್ಕೊಳ್ಳಿ. ನೆಕ್ಸ್ಟು ಅಪ್ಲೋಡ್ ಡಾಕ್ಯುಮೆಂಟ್ಗೆ ಹೋಗಿ ಬ್ರೌಸ್ ಅಂತಿದೆ, ಈ ಬ್ರೌಸ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಡಾಕ್ಯುಮೆಂಟ್ ಎಲ್ಲಿ ಇಟ್ಕೊಂಡಿದ್ದೀರೋ ಪಿ ಡಿ ಎಫ್ನ ಮಾಡಿ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಓಪನ್ ಮಾಡಿ. Next do you belong to Kalyana Karnataka ಅನ್ನತ್ತೆ. ನೀವೇನಾದರೂ ಕಲ್ಯಾಣ ಕರ್ನಾಟಕದವರಾಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲದೆ ಇದ್ರೆ ನೋ ಅಂತ ಕೊಡಿ. ನೆಕ್ಸ್ಟು ಸ್ಪೆಷಲ್ ಕ್ಯಾಟಗರಿನ ಕೇಳ್ತಾ ಇದೆ, are you a rural candidate ಅಂತ ಕೇಳ್ತಾ ಇದೆ. ರೂರಲ್ ಕ್ಯಾಂಡಿಡೇಟ್ ಆದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಿ. ಕನ್ನಡ ಮೀಡಿಯಂ ಸ್ಟೂಡೆಂಟ್ ಅಂತ ಕೇಳ್ತಿದೆ, ಎಸ್ ಇದ್ರೆ ಎಸ್ ಕೊಡಿ, ನೋ ಇದ್ರೆ ನೋ ಕೊಡಿ. Are you a Kashmir migrant ಅಂತಿದೆ, ನೀವು ಕಾಶ್ಮೀರದಿಂದ ಬಂದಿದ್ದೀರಾ ಅಂತ ಕೇಳ್ತಾ ಇದೆ, ಎಸ್ ಇದ್ರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. Are you claiming under defence personnel quota ಅಂತ ಇದೆ, ನೀವೇನೋ ಡಿಫೆನ್ಸಲ್ಲಿ ವರ್ಕ್ ಮಾಡಿದ್ರೆ ಕೋಟಾ ತಗೊಳ್ತೀರಾ ಅಂತ ಹೇಳ್ತಾ ಇದೆ, ಎಸ್ ಅಂದ್ರೆ ಎಸ್ ಕೊಡಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕೊಡಿ, ನೋ ಕೊಡಿ. ನೆಕ್ಸ್ಟ್ ಬಲ್ಭಾಗದಲ್ಲಿ are you claiming under political surface quota ಅಂತಿದೆ, ನೀವು ಪೊಲಿಟಿ ಪೊಲಿಟಿಕಲ್ ಸರ್ಫೇಸ್ ಕೋಟಾನ ನೀವು ಅಪ್ಲೈ ಮಾಡ್ತೀರಾ ಅಂತ ಕೇಳುತ್ತೆ, ಎಸ್ ಅಂದ್ರೆ ಎಸ್ ಕೊಡಿ, ಇಲ್ಲ ನೋ ಅಂತ ನೋ ಕೊಡಿ. Children of sexually exploited or H I V infected or devadasi ಅಂತ ಕೇಳ್ತಾ ಇದೆ, ನೀವು ಏನಾದ್ರು ಇದರಲ್ಲಿ ಕೋಟಾವನ್ನ ತಗೊಳ್ತೀರಾ ಅಂತ ಕೇಳ್ತಾ ಇದೆ, ಎಸ್ ಇದ್ರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. Are you child of freedom fighters ಅಂತ ಕೇಳ್ತಾ ಇದೆ, ಫ್ರೀಡಮ್ ಫೈಟರ್ಸ್ ಮಕ್ಕಳ ಅಂತ ಕೇಳ್ತಾ ಇದೆ, ಎಸ್ ಅಂದ್ರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. Are you a person with disability ಅಂತ ಕೇಳ್ತಾ ಇದೆ, ನಿಮ್ಗೆ ಡಿಸಬಿಲಿಟಿ ಇದ್ರೆ ಅಂತ ಕೇಳ್ತಾ ಇದೆ, ಎಸ್ ಇದ್ರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. ನೀವೇನಾದ್ರೂ ಎಸ್ ಅಂತ ಕೊಟ್ಟರೆ ಕೆಲವು ಡಾಕ್ಯುಮೆಂಟು ಡೀಟೇಲ್ಸ್ನ ಫಿಲ್ ಮಾಡಬೇಕಾಗತ್ತೆ, ಅದಕ್ಕೆ ರೆಡಿ ಇರ್ರಿ. Next are you are you Gadinadu or Horanadu Kannadiga ಅಂತ ಕೇಳುತ್ತೆ, ಗಡಿನಾಡು ಹೊರನಾಡ ಕನ್ನಡಿಗರ ಅಂತ ಕೇಳುತ್ತೆ, ಎಸ್ ಅಂದ್ರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ.
Then next ಬಲ್ಭಾಗಕ್ಕೆ ಬಂದು ಸೇವ್ ಅಂಡ್ ಕಂಟಿನ್ಯೂ ಕೊಡಿ. ಇಲ್ಲೊಂದು ನೋಟ್ ಕೊಡ್ತಾರೆ, ಸ್ವಲ್ಪ ಅಬ್ಸರ್ವ್ ಮಾಡಿ. If you are seeing N A for document means please re-upload document again ಅಂತ ಹೇಳ್ತಾರೆ. ನೀವೇನಾದ್ರೂ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದ್ರ ಮುಂದೆ ಎನ್ ಎ ಅಂತಿದ್ರೆ ಮತ್ತೆ ನೀವು ಹೋಗ್ಬಿಟ್ಟು ಈ ಡಾಕ್ಯುಮೆಂಟ್ನ ರೀ ಅಪ್ಲೋಡ್ ಮಾಡಿ ಅಂತ ಹೇಳ್ತಾರೆ. ನೀವು ಫಸ್ಟ್ ಅಪ್ಲಿಕೇಶನ್ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ನೋಡಿಕೊಂಡು ಮತ್ತೆ ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಕೋಟಾ ಡೀಟೇಲ್ಸ್ಗೆ ಬನ್ನಿ, ಓದ್ಕೊಳ್ಳಿ ನೋಟನ್ನು. Please merge multiple document one P D F before uploading for any other special category. Upload file types allowed P D F. Maximum size limit each uploaded file is two hundred K B ಅಂತ ಹೇಳ್ತಾರೆ. ಅಂದರೆ ಪಿ ಡಿ ಎಫ್ ಫೈಲಲ್ಲೇ ಇರಬೇಕು, ಒಂದಕ್ಕಿಂತ ಜಾಸ್ತಿ ಇದ್ರೆ ಅದನ್ನು ಮರ್ಜ್ ಮಾಡಿ ಇಟ್ಕೊಳ್ಳಿ, ಮತ್ತೆ ಟೂ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕು ಅಂತ. ಸರಿ, ಹಾಗಾದ್ರೆ ಬನ್ನಿ ಕೋಟವನ್ನು ನೋಡೋಣ. Are you claiming seat under any of the below listed quota ಅಂತ ಕೇಳ್ತಾರೆ. Next are you claiming seat under any of the below listed quota ಅಂತ ಕೇಳುತ್ತೆ. ಇಲ್ಲಿ ಕೊಡ್ತಾರೆ, ನೀಟಾಗಿ ಓದ್ಕೊಳ್ಳಿ. Sports person, athlete at university, state, national level ಅಂತ ಕೇಳ್ತಾರೆ. ಎಸ್ ಇದ್ರೆ ಎಸ್ ಕೊಡಿ, ಇಲ್ಲಾರ ನೋ ಕೊಡಿ. ನೆಕ್ಸ್ಟ್ ಎನ್ ಸಿ ಸಿ ಇದೆಯಾ ಅಂತ ಕೇಳ್ತಾರೆ. ಎಸ್ ಇದ್ರೆ ಎಸ್, ನೋ ಇದ್ರೆ no. Next N S S yes ಇದ್ರೆ ಎಸ್, ಇಲ್ಲ no. Next litre next L C A literary and cultural activities ಅಂತ ಕೇಳ್ತಾರೆ. ಎಸ್ ಇದ್ರೆ ಎಸ್, ಇಲ್ಲ no. Next child of farmer who committed suicide, ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಯಾವ್ದೋ ರೈತರ ಕೋಟಾ ಇದೆಯಾ ಅಂತಾರೆ. ಎಸ್ ಇದ್ರೆ ಎಸ್, ಇಲ್ಲ ಇಲ್ಲ. ನೆಕ್ಸ್ಟ್ ಡಿಸ್ಟಿಟ್ಯೂಟ್ ವುಮೆನ್ ಅಂತ ಕೇಳ್ತಾರೆ. ಎಸ್ ಇದ್ರೆ ಎಸ್, ಇಲ್ಲ ಇಲ್ಲ. ನೆಕ್ಸ್ಟ್ ಡಿಸ್ಪ್ಲೇಸ್ಡ್ ಸಿಟಿಜನ್ ಅಂತ ಕೇಳ್ತಾರೆ. ಎಸ್ ಇದ್ರೆ ಎಸ್, ಇಲ್ಲ no. Next scouts and guides ಕೇಳ್ತಾರೆ. ಎಸ್ ಆರ್ ನೋ. ನೋಡಿ ಹಾಕೊಳ್ಳಿ, ಇದೆಲ್ಲ ನೋಡಿ ಹಾಕೊಳ್ಳಿ. ನೆಕ್ಸ್ಟ್ ಯೂನಿವರ್ಸಿಟಿ ಟೀಚಿಂಗ್ ಎಂಪ್ಲಾಯ್ ಅಂತ ಕೇಳ್ತಾರೆ. ಎಸ್ ಇದ್ರೆ ಎಸ್, ಇಲ್ಲ no. University non teaching employee ಅಂತ ಕೇಳ್ತಾರೆ. ಎಸ್ ಇದ್ರೆ ಎಸ್, ಇಲ್ಲ ನೋ. ಇಷ್ಟೆಲ್ಲ ಯಾವ್ದು ಎಸ್ ಇದೆ ಯಾವ್ದು ನೋ ಇದೆ ನೋಡ್ಕೊಳ್ಳಿ. ಎಸ್ ಹಾಕಿದ್ರೆ ಕೆಲವು ಡಾಕ್ಯುಮೆಂಟ್ನ ಮತ್ತೆ ಡೀಟೇಲ್ಸ್ನ ಫಿಲ್ ಮಾಡಬೇಕಾಗತ್ತೆ, ಫಿಲ್ ಮಾಡ್ಕೊಳ್ಳಿ, ಅದಕ್ಕೆ ರೆಡಿ ಇರಿ. ನೆಕ್ಸ್ಟು ಸೇವ್ ಅಂಡ್ ಕಂಟಿನ್ಯೂಗೆ ಹೋಗಿ. ನೆಕ್ಸ್ಟ್ ಕೊನೆಯದಾಗಿ ಪ್ರೀವಿಯಸ್ ಎಜುಕೇಶನ್ ಡೀಟೇಲ್ಸ್ ಅಂತ ಕೇಳುತ್ತೆ. ಎಜುಕೇಶನ್ ಡೀಟೇಲ್ಸ್ನ ಫಿಲ್ ಮಾಡಿ. ಇಲ್ಲಿ ಬೋರ್ಡ್ ನೇಮ್ ಅಂತ ಕೇಳ್ತಾ ಇದೆ ಟೆಂತ್ ಸ್ಟ್ಯಾಂಡರ್ಡ್ಗೆ. ಇಲ್ಲಿ ಫಸ್ಟು ಟೆಂತ್ ಸ್ಟ್ಯಾಂಡರ್ಡ್ ಎಜುಕೇಶನ್ ಡೀಟೇಲ್ಸ್ನ ಕೇಳ್ತಾ ಇದೆ. ನೀವು ಟೆಂತ್ ಮಾರ್ಕ್ಸ್ ಕಾರ್ಡ್ನ ನೋಡಿಟ್ಕೊಳ್ಳಿ. ನೀವು ಕರ್ನಾಟಕದಲ್ಲಿ ಏನಾದರೂ ಎಸ್ ಎಲ್ ಸಿ ಓದಿದ್ರೆ Karnataka secondary education examination board ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವು ಟೆಂತ್ ಸ್ಟ್ಯಾಂಡರ್ಡ್ನ ಎಲ್ಲಿ ಓದಿದ್ದೀರಿ, ಯಾವ ಬೋರ್ಡಲ್ಲಿ ಓದಿದ್ದೀರಿ ಅದನ್ನು ನೀಟಾಗಿ ನೋಡ್ಕೊಳ್ಳಿ. ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ಆ ಮಾರ್ಕ್ಸ್ ಕಾರ್ಡಲ್ಲಿ ಏನಿದೆಯೋ ಆ ಬೋರ್ಡನ್ನು ಇಲ್ಲಿ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ರಿಜಿಸ್ಟರ್ ನಂಬರ್ ಅಂತ ಕೇಳುತ್ತೆ, ಎಸ್ ಎಲ್ ಸಿ ರಿಜಿಸ್ಟರ್ ನಂಬರ್ನ ಹಾಕಿ. ನೆಕ್ಸ್ಟು ಚೂಸ್ ಫೈಲ್ ಅಂತ ಕೇಳ್ತಾ ಇದೆ, ಫೈಲನ್ನು ಚೂಸ್ ಮಾಡಿ. ಇದು ಕೂಡ ಪಿ ಡಿ ಎಫ್ ಅಲ್ಲಿ ಇರಬೇಕು, ಟೂ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕು. ನೀವೆಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೀರೋ ಅಲ್ಲಿ ಹೋಗಿ ಅಪ್ಲೋಡ್ ಮಾಡಿ. ಇಲ್ಲಿ ನೆಕ್ಸ್ಟ್ ಕೇಳ್ತಾ ಇದೆ, if you wish to enter previous twelfth or equivalent education details please check the check box ಅಂತ ಕೇಳ್ತಿದೆ. ನೀವೇನಾದ್ರೂ ಹಿಂದಿನ ಪ್ರೀವಿಯಸ್ ಅಂತ ಹೇಳಿದ್ರೆ ನೀವು ಹಿಂದೆ ಪಿ ಯು ಸಿ ಮಾಡಿದ್ದೀರಲ್ಲ, ಆ ಪಿ ಯು ಸಿ ಮಾಡಿರ್ತಕ್ಕಂಥ ಅಂದ್ರೆ ಇಲ್ಲಿ ನೀವು ಪಿ ಯು ಸಿ ಡೀಟೇಲ್ಸ್ನ ಏನಾದ್ರೂ ಅದು ಫೆಚ್ ಆಗಿಲ್ಲ ಅಂದ್ರೆ ಮ್ಯಾನುವಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಎಂಟ್ರಿ ಮಾಡಬೇಕು ಅಂದ್ರೆ ಇಲ್ಲಿ ಚೆಕ್ ಬಾಕ್ಸ್ ಇದೆ, ಈ ಚೆಕ್ ಬಾಕ್ಸ್ ಅನ್ನ ನೀವು ಕ್ಲಿಕ್ ಮಾಡ್ಕೋಬೇಕು. ಅದೇನಾದ್ರೂ ಎಂಟ್ರಿ ಆಗಿದ್ರೆ, ಆಲ್ರೆಡಿ ಫೆಚ್ ಆಗಿದ್ರೆ ಈ ಚೆಕ್ ಬಾಕ್ಸ್ ಅದು ಓಪನ್ ಆಗೋದಿಲ್ಲ, ಆಲ್ರೆಡಿ ಫೆಚ್ ಆಗಿರುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನಾನು ಇಲ್ಲಿಗ ಇಲ್ಲಿ ಕೆಳಗಡೆ ಬರ್ತಾ ಇದ್ದೀನಿ. ಇಲ್ಲಿ already twelfth or equivalent education details ಅಂತಿದೆ, ಆಲ್ರೆಡಿ ಫೆಚ್ ಆಗಿದೆ, ಮತ್ತೆ ನಾವು ಅದನ್ನ ಫಿಲ್ ಮಾಡೋ ಅವಶ್ಯಕತೆ ಇಲ್ಲ. ಏನಾದ್ರೂ ಬೇರೆ ಸ್ಟೇಟು, ಬೇರೆ ಕಂಟ್ರಿ ಮತ್ತೆ ಬೇರೆ ಬೋರ್ಡ್ ಅವ್ರು ಯಾರು ಇದ್ರೆ ಅವರು ಇಲ್ಲಿ ಡೀಟೇಲ್ಸ್ನ ಮ್ಯಾನುವಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಇದನ್ನ ನೀವು ನೀಟಾಗಿ ಗಮನಿಸ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕೇಳ್ತಾ ಇದೆ ರಿಸ್ ನಂಬರು ಆಲ್ರೆಡಿ ಕೊಟ್ಟಿದ್ದೋ ತಗೊಂಡಿದೆ, ಪ್ರೀ ಯೂನಿವರ್ಸಿಟಿ ಬೋರ್ಡ್ ಅನ್ನು ಅದೇ ತಗೊಂಡಿದೆ. Next March two thousand twenty four ಅಂತ ಕಂಪ್ಲೀಷನ್ಸ್ ಇಯರು ಅಲ್ಲೇ ಇದೆ. ನೆಕ್ಸ್ಟ್ ಇನ್ಸ್ಟಿಟ್ಯೂಷನ್ ನೇಮ್ ಅಂತ ಕೇಳ್ತಾ ಇದೆ, ಇನ್ಸ್ಟಿಟ್ಯೂಷನ್ ನೇಮ್ ಅನ್ನ ಹಾಕಿ ಅಂತ ಹೇಳಿದ್ರೆ ನೀವು ಯಾವ ಇನ್ಸ್ಟಿಟ್ಯೂಷನ್ ಅಲ್ಲಿ ಓದಿದ್ದೀರಿ ಅಂತ. ನೆಕ್ಸ್ಟ್ ಬಲ್ಗಡೆನಲ್ಲಿ ಕಾಲೇಜ್ ಕೋಡ್ ಕೇಳ್ತಾ ಇದೆ. ಇದು ಪಿ ಯು ಕಾಲೇಜು, ನೀವು ಓದಿದ ಕಾಲೇಜಲ್ಲಿ ಕೋಡ್ ಇರುತ್ತೆ, ಅದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಹಾಕಿ. Next are you migrated student ಅಂತ ಕೇಳುತ್ತೆ. ಎಸ್ ಇದ್ರೆ ಎಸ್ ಹಾಕಿ, ಇಲ್ಲ ನೋ ಹಾಕಿ. ಅಂದ್ರೆ ಬೇರೆ ಸ್ಟೇಟಿಂದ ಮತ್ತೆ ಬೇರೆ ಕಂಟ್ರಿಯಿಂದ ಬಂದ್ರೆ ಮೈಗ್ರೇಷನ್ ಬೇಕಾಗುತ್ತೆ, ವಿತ್ ಇನ್ ಸ್ಟೇಟ್ ಇದ್ರೆ ಏನು ಬೇಕಾಗಿಲ್ಲ, ಅದನ್ನ ನೋಡ್ಕೊಂಡು ಹಾಕಿ. Next do you have eligibility certificate ಅಂತ ಅನ್ಸುತ್ತೆ. ನೀವೇನಾದ್ರೂ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅಂತ ತಗೊಂಡಿದ್ದೀರಾ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳಿಲ್ದೇನೆ ಅಂತ ಕೇಳುತ್ತೆ. ಇದ್ರೆ ಎಸ್ ಅಂತ ಹಾಕಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಹಾಕಿ. ನೆಕ್ಸ್ಟು ಮೊದಲನೇ ಚೆಕ್ ಬಾಕ್ಸ್ ಇದೆ ನೋಡಿ ಇಲ್ಲಿ, if you under graduation U G is the minimum eligibility for the selected program for exam B P Ed B L I C, please check the check box and click on save and continue button ಅಂತ ಕೇಳ್ತಿದೆ. ಅಂದರೆ ನೀವೇನಾದ್ರೂ P G P H D ಆ ಥರ ಏನಾದ್ರು ಪ್ರೋಗ್ರಾಮ್ಗಳಿಗೆ ನೀವೇನಾದ್ರು ಕ್ಲಿಕ್ ಮಾಡಿದರೆ ಇಲ್ಲಿ ಮಿನಿಮಮ್ ಕ್ವಾಲಿಫಿಕೇಶನ್ ಅದಕ್ಕೆ ಯು ಜಿ ಇರುತ್ತೆ, ಆಗ ನೀವು ಯು ಜಿ ಡೀಟೇಲ್ಸ್ನ ಹಾಕಬೇಕಾಗತ್ತೆ. ಇಲ್ಲಿ if under graduation ಕಡೆ ಚೆಕ್ ಬಾಕ್ಸ್ ಇದೆಯಲ್ಲ, ಅದೇನು ಹಾಕೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಕೆಳಗಡೆ ಬನ್ನಿ. ಯಾಕೆ ಅವಶ್ಯಕತೆ ಇಲ್ಲ ಅಂದರೆ ನೀವು ಯು ಜಿಗೆ ಅಪ್ಲೈ ಮಾಡ್ತಾ ಇದ್ದೀರಿ, ನೀವು ಯು ಜಿ ಡೀಟೇಲ್ಸ್ ನಿಮ್ಮ ಹತ್ರ ಇರೋದಿಲ್ಲ, ಹಾಕೋ ಅವಶ್ಯಕತೆ ಇಲ್ಲ. ನೀವೇನಾದ್ರು ಪಿ ಜಿ ಪಿ ಎಚ್ ಡಿಗೆ ಅಪ್ಲೈ ಮಾಡಿದ್ರೆ ಇದನ್ನ ಹಾಕಬೇಕಾಗತ್ತೆ. ಚೆಕ್ ಬಾಕ್ಸ್ ಹಾಕಿದ್ರೆ ಡೀಟೇಲ್ಸ್ ಬರುತ್ತೆ, ನೀವು ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಯು ಜಿಗೆ ಅಪ್ಲಿಕೇಶನ್ ಹಾಕ್ತಾ ಇರೋದ್ರಿಂದ ಕೆಳಗಡೆ ಬನ್ನಿ, ಇನ್ನೊಂದು ಚೆಕ್ ಬಾಕ್ಸ್ ಇದೆ, I understand there will be no modification allowed once I submit this application ಅಂತ ಕೇಳುತ್ತೆ. ಅಂದ್ರೆ ನೆಕ್ಸ್ಟ್ ನಾನೇನು ಮಾಡಿಫಿಕೇಶನ್ ಮಾಡಲ್ಲ, ಈ ಅಪ್ಲಿಕೇಶನ್ನ ಸಬ್ಮಿಷನ್ ಮಾಡ್ತಾ ಇದ್ದೀನಿ ಅನ್ನೋ ಕಡೆ ನೀವು ಚೆಕ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಡಿಗ್ರಿ ಕ್ವಾಲಿಫಿಕೇಶನ್ ಕೇಳ್ತಾ ಇರೋ ಒಂದು ಲೈನು ಅದು ಮಾಯ ಆಗ್ಬಿಡುತ್ತೆ. ನೆಕ್ಸ್ಟು ಎಂಟರ್ ಕ್ಯಾಪ್ಚಾ ಬರುತ್ತೆ, ಕ್ಯಾಪ್ಚಾನ ನೀಟಾಗಿ ನೋಡ್ಕೊಂಡು ಹಾಕಿ. ನೆಕ್ಸ್ಟ್ ಬಲ್ಭಾಗದಲ್ಲಿ ಸಬ್ಮಿಟ್ ಬಟನ್ ಇದೆ, ಸಬ್ಮಿಟ್ ಮಾಡಿ. ಇಲ್ಲಿ ಕೇಳ್ತಾ ಇದೆ ಪಿ ಯು ಡೀಟೇಲ್ಸ್ನ ನೀವೇನಾದ್ರು ಫೆಚ್ ಮಾಡಿಲ್ಲ ಅಂದರೆ ಆಟೋ ಹಾಕ್ಲಿಕ್ಕೆ ಆಗಲ್ಲ, ನೀವು ಫೆಚ್ ಮಾಡಿ ನಂತರದಲ್ಲಿ ನೀವು ಇನ್ನೊಂದ್ಸಾರಿ ಟ್ರೈ ಮಾಡಿ ಅಂತ ಕೇಳ್ತಾ ಇದೆ. ನೀವು ಏನಾದರೂ ಅದು ಫೆಚ್ ಆಗಿಲ್ಲ ಅಂತ ಹೇಳಿದ್ರೆ ಇನ್ನೊಂದ್ಸಾರಿ ನೀವು ಅದನ್ನ ಹಾಕಿ ಅಂತಕ್ಕಂಥದ್ದು, ಆಗ ಸಬ್ಮಿಷನ್ ಅದು ತಗೊಳುತ್ತೆ. ಅಲ್ಲಿಗೆ ನಿಮಗೆ ಒಂದು ನಂಬರು ಕ್ರಿಯೇಟ್ ಆಗಿ U E C M S number ಅಂತ ಬರುತ್ತೆ. ಆ ಯು ಇ ಸಿ ಎಮ್ ಎಸ್ ನಂಬರ್ನ ನೀವು ಯಾವ ಕಾಲೇಜ್ಗೆ ಅಡ್ಮಿಷನ್ ಆಗ್ತೀರೋ ಆ ಕಾಲೇಜಲ್ಲಿ ಕೊಡ್ಬೇಕಾಗತ್ತೆ. ಜೊತೆಗೆ ಅದಕ್ಕಿಂತ ಮುನ್ನ ಇನ್ನೊಂದು ಪಾರ್ಟ್ ಇದೆ, ನಾನು ಅದನ್ನ ಇನ್ನೊಂದು ವಿಡಿಯೋದಲ್ಲಿ ಮಾಡ್ಕೊಡ್ತೀನಿ. ಅಂದ್ರೆ ಕಾಲೇಜ್ ಸೆಲೆಕ್ಷನ್ನ ಹೇಗೆ ಮಾಡೋದು ಅಂತಕ್ಕಂಥದ್ದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡ್ಕೊಡ್ತೀನಿ. ಇದರಲ್ಲಿ ಜಸ್ಟ್ ಸಬ್ಮಿಷನ್ ಅಂತಕ್ಕಂಥದ್ದನ್ನ ನಾನು ಹೇಳಿದ್ದೀನಿ. ಈ ಪ್ರೊಸೀಜರ್ಸ್ನ ಫಾಲೋ ಮಾಡಿ ಸಬ್ಮಿಟ್ ಮಾಡ್ಕೊಂಡ್ರೆ ನೀವು ಕೂಡ ಅಪ್ಲಿಕೇಶನ್ ಕಂಪ್ಲೀಟ್ ಮಾಡ್ದಂಗಾಗುತ್ತೆ. ಜೊತೆಗೆ ಈ ಒಂದು ಅಪ್ಲಿಕೇಶನ್ ನಂಬರ್ ತೆಗೆದುಕೊಂಡು ಯಾವುದೇ ಕಾಲೇಜಲ್ಲಿ ನೀವು ಅಡ್ಮಿಷನ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು.
ಪ್ರೀತಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಇದು ಇವತ್ತಿನ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೂ ಈ ವಿಡಿಯೋ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ ಮಾಡ್ತೀರಿ ಅಂತ ಅನ್ಕೊಳ್ತಾ ನಾನು ಆಲ್ರೆಡಿ ಹೇಳ್ದಂತ ಇಂಪಾರ್ಟೆಂಟ್ ವಿಚಾರವನ್ನ ಈಗ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೆ ನೀವು ನೋಡಿದ್ದು application submission, U U C M S number ನ ತೆಗೆದುಕೊಳ್ಳೋದು, ಅಂದ್ರೆ ಒಂದು ಅಪ್ಲಿಕೇಶನ್ I ಡಿಯನ್ನ ತೆಗೆದುಕೊಳ್ಳೋದು ಆಗಿತ್ತು. ಆದರೆ ಕಾಲೇಜನ್ನ ಸೆಲೆಕ್ಟ್ ಮಾಡೋಕೆ ಮತ್ತೊಂದು ಪ್ರೊಸೀಜರ್ಸ್ ನ ನೀವು ಫಾಲೋ ಮಾಡ್ಬೇಕಾಗತ್ತೆ. ಆ ಪ್ರೊಸೀಜರ್ಸ್ ನ ನಾನು ಮತ್ತೊಂದು ವಿಡಿಯೋದಲ್ಲಿ ಮಾಡ್ಕೊಟ್ಟಿದ್ದೀನಿ. ಅದರ ವಿಡಿಯೋ ಲಿಂಕ್ ಅನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿದ್ದೀನಿ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ ಆ ವಿಡಿಯೋ ಲಿಂಕ್ ಅನ್ನ ಕ್ಲಿಕ್ ಮಾಡೋದರ ಮೂಲಕ ಆ ವಿಡಿಯೋವನ್ನ ನೋಡಿ ಕಾಲೇಜ್ ಸೆಲೆಕ್ಷನ್ ಹೇಗೆ ಮಾಡೋದು, ಆ ಪ್ರೊಸೀಜರ್ಸ್ ನ ಇನ್ ಡೀಟೇಲ್ಸ್ ತಿಳ್ಕೊಂಡು ಆ ನಂತರದಲ್ಲಿ ನೀವು ಕಾಲೇಜ್ ಅಡ್ಮಿಷನ್ ಆಗ್ಬೋದು. ನೀವು ಅಪ್ಲಿಕೇಶನ್ I D ತೆಗೆದುಕೊಂಡ್ರೆ ಆಯಾಯ ಕಾಲೇಜ್ಗಳು ನಿಮಗೆ ಅಡ್ಮಿಷನ್ ಕೊಡ್ತವೆ, ಏನು ವರಿ ಇಲ್ಲ. ಆದ್ರೆ ನೀವು ಮತ್ತೆ ಎಲ್ಲಾ ಪ್ರೊಸೀಜರ್ಸ್ ಮುಗಿಸ್ಬೇಕು ಅಂತ ಹೇಳಿದ್ರೆ ಆ ಕಾಲೇಜ್ ಸೆಲೆಕ್ಷನ್ ಮಾಡ್ಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅದು university unified college management system ಅಲ್ಲಿ ಸ್ಟೋರ್ ಆಗ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ನೀವು ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡ್ರೆ ಆ ಕಾಲೇಜಿಗೆ ನಿಮ್ಗೆ ಫೈನಲ್ ಅಡ್ಮಿಷನ್ ಕಂಪ್ಲೀಟ್ ಆಗುತ್ತೆ. ಆ ದಿಸೆಯಿಂದಾಗಿ ನೀವು ಆದಷ್ಟು ಇದನ್ನೆಲ್ಲವನ್ನ ನೀಟಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜೊತೆಗೆ ನಿಮ್ಗೆ ಕಾಲೇಜ್ ಸೆಲೆಕ್ಷನ್ಗೆ ಆ ವಿಡಿಯೋ ಮರಿದೇನೆ ನೋಡಿ ಅಂತಕ್ಕಂಥದ್ದನ್ನ ಹೇಳ್ತಾ, ನೀವೇನಾದ್ರೂ ಅಪ್ಲಿಕೇಶನ್ ಸಬ್ಮಿಷನ್ ಮಾಡುವ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರೂ ಸಮಸ್ಯೆ ಅಂತ ಅನ್ಸಿದ್ರೆ, ಏನಾದ್ರೂ ಕ್ವಶನ್ಗಳು ರೈಸ್ ಆದ್ರೆ ನನ್ನ ವಿಡಿಯೋ ಕೆಳಗಡೆ ಇರೋ ಕಾಮೆಂಟ್ ಬಾಕ್ಸ್ ಅಲ್ಲಿ ನೀವು ಕಾಮೆಂಟ್ ಮಾಡ್ಬೋದು. ನಿಮ್ದು ಯಾವುದೇ ಸಮಸ್ಯೆ ಇದ್ರೂ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ವಿಡಿಯೋನ ಮಾಡ್ಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ. ಮಾಡ್ತೀರಾ ಅಂತ ಅನ್ಕೊಳ್ತಾ, ಜೊತೆಗೆ ಲೈಕ್ ಮಾಡೋದನ್ನ ಮರಿಯಲ್ಲ, ಶೇರ್ ಮಾಡೋದನ್ನ ಮರಿಯಲ್ಲ ಅಂತ ಅನ್ಕೊಳ್ತಾ ಈ ವಿಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.